Hello friends, welcome to our YouTube channel Mahiti Kendra. ಸ್ನೇಹಿತರೆ, ಹೊಸ ವರ್ಷ ಆರಂಭವಾಗ್ತಾ ಇದ್ದಂತೆ ಇದೀಗ ಜನಸಾಮಾನ್ಯರ ಮೇಲೆ ನೇರ ಪರಿಣಾಮ ಬೀರುವಂತಹ ಮಹತ್ವದ ನಿಯಮಗಳನ್ನು ಇದೀಗ ಸರ್ಕಾರ ಜಾರಿಗೆ ತಂದಿದೆ. ಸೊ ಬ್ಯಾಂಕಿಂಗ್ ವ್ಯವಹಾರದಿಂದ ಹಿಡಿದು ಅಡುಗೆ ಅನಿಲದವರೆಗೆ ಹಲವಾರು ನಿಯಮಗಳು ಬದಲಾವಣೆಯಾಗಲಿದೆ. ಹಾಗಾದರೆ ಯಾವುದೆಲ್ಲ ನಿಯಮಗಳು ಅಂತ ತಿಳಿಯಲು ವಿಡಿಯೋವನ್ನು ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಸೊ ಮೊದಲನೇದಾಗಿ 8ನೇ ವೇತನ ಆಯೋಗದ ಜಾರಿ. ಕೇಂದ್ರ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರಿಗೆ ಇದು ಅತ್ಯಂತ ದೊಡ್ಡ ಸುದ್ದಿ. 8ನೇ ವೇತನ ಆಯೋಗದ ಶಿಫಾರಸುಗಳು ಜನವರಿ 1ರಿಂದ ಜಾರಿಗೆ ಬರುವ ನಿರೀಕ್ಷೆ ಇದೆ. ಸೊ ಇದರಿಂದ ಕನಿಷ್ಠ ವೇತನ 18,000ದಿಂದ 41,000ದವರೆಗೆ ಏರಿಕೆಯಾಗುವ ಸಾಧ್ಯತೆ ಇದೆ. ಎರಡನೇದಾಗಿ LPG ಮತ್ತು CNG ದರ ಪರಿಷ್ಕರಣೆ ಆಗಲಿದೆ. ಪ್ರತಿ ತಿಂಗಳ ಮೊದಲ ದಿನದಂತೆ ಜನವರಿ 1ರಂದು LPG cylinder ಬೆಲೆಗಳು ಬದಲಾಗಲಿವೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲ ಬೆಲೆ ಕುಸಿದಿರುವ ಕಾರಣ ಈ ಬಾರಿ ಸಿಲಿಂಡರ್ ಬೆಲೆಯಲ್ಲಿ 30ರಿಂದ 40ರಷ್ಟು ಕಡಿತ ಆಗುವ ನಿರೀಕ್ಷೆ ಇದೆ. ಮೂರನೇದಾಗಿ ರೈತರ ID ಅಂದರೆ PM Kisan ಯೋಜನೆಯ ಲಾಭ ಪಡೆಯುವ ರೈತರಿಗೆ ಫಾರ್ಮರ್ ID ಕಡ್ಡಾಯವಾಗಲಿದೆ. ಸೊ ಈ ID ಇಲ್ಲದಿದ್ದರೆ ಮುಂದಿನ ಕಂತಿನ ಹಣ ಕೂಡ ನಿಮಗೆ ಸ್ಥಗಿತ ಆಗ್ಬೋದು. ಅದೇ ರೀತಿ ಪ್ಯಾನ್ ಆಧಾರ್ ಲಿಂಕ್ ಗಡುವು ವಿಸ್ತರಣೆ. ನಿಮ್ಮ ಪ್ಯಾನ್ ಕಾರ್ಡ್ ಅನ್ನು ಆಧಾರ್ನೊಂದಿಗೆ ಲಿಂಕ್ ಮಾಡಲು ಡಿಸೆಂಬರ್ 31 ಕೊನೆಯ ದಿನ ಆಗಿದೆ. ಇದನ್ನು ಮಾಡದಿದ್ದರೆ ಜನವರಿ 1ರಿಂದ ನಿಮ್ಮ ಪ್ಯಾನ್ ಕಾರ್ಡ್ ನಿಷ್ಕ್ರಿಯ ಆಗಲಿದೆ. ಅದೇ ರೀತಿ ವಾಹನದ ಬೆಲೆ ಏರಿಕೆ ಆಗಲಿದೆ. ಹೊಸ ವರ್ಷದ ಆರಂಭದಲ್ಲಿ ಮಾರುತಿ ಸುಜುಕಿ, ಹುಂಡೈ, ಮಹೀಂದ್ರಾ ಸೇರಿದಂತೆ ಪ್ರಮುಖ ಕಂಪನಿಗಳು ತಮ್ಮ ವಾಹನಗಳ ಬೆಲೆಯನ್ನು 2%ರಿಂದ 3ರಷ್ಟು ಹೆಚ್ಚು ಮಾಡಲಿವೆ. ಅದೇ ರೀತಿ ಕ್ರೆಡಿಟ್ ಸ್ಕೋರ್ನಲ್ಲಿ ಬದಲಾವಣೆ. RBI ಹೊಸ ನಿಯಮದಂತೆ ಇನ್ಮುಂದೆ ಕ್ರೆಡಿಟ್ ಸ್ಕೋರ್ಗಳನ್ನು 15 ದಿನಗಳ ಬದಲಿಗೆ ಪ್ರತಿ 7 ದಿನಗಳೊಮ್ಮೆ ಅಪ್ಡೇಟ್ ಮಾಡಲಾಗ್ತದೆ. ಇನ್ನು ಡಿಜಿಟಲ್ ಪಾವತಿ ಮತ್ತು ಸಿಮ್ ನಿಯಮ. UPI ವಂಚನೆಗಳನ್ನು ತಡೆಯಲು ಹೊಸ ಭದ್ರತಾ ಮಾನದಂಡಗಳು ಜಾರಿಗೆ ಬರಲಿವೆ. ಇನ್ನು ಸಿಮ್ ಕಾರ್ಡ್ ವೆರಿಫಿಕೇಶನ್ ಮತ್ತು ವಾಟ್ಸ್ಆಪ್ ಮೂಲಕ ನಡೆಯುವಂತಹ ಹಣಕಾಸು ವ್ಯವಹಾರಗಳ ಮೇಲೆ ಹೆಚ್ಚಿನ ನಿಗಾ ಕೂಡ ಇರಿಸಲಾಗುತ್ತೆ. ಇನ್ನು ಪಡಿತರ ಚೀಟಿ ಹೊಸ ವ್ಯವಸ್ಥೆ ಬರಲಿದೆ. 2026ರಿಂದ ಹೊಸ ಪಡಿತರ ಚೀಟಿಗಾಗಿ ಆನ್ಲೈನ್ ಮೂಲಕ ಸುಲಭವಾಗಿ ಅರ್ಜಿ ಸಲ್ಲಿಸುವ ಮತ್ತು KYC update ಮಾಡುವ ಹೊಸ ವ್ಯವಸ್ಥೆ ಕೂಡ ಜಾರಿಗೆ ಬರಲಿದೆ. ಇನ್ನು ಏನಪ್ಪ ಬದಲಾವಣೆ ಅಂತ ಹೇಳಿದ್ರೆ, ಬೆಳೆ ವಿಮೆ ಯೋಜನೆಯಲ್ಲಿ ಕಾಡು ಪ್ರಾಣಿಗಳಿಂದ ಬೆಳೆ ಹಾನಿಯಾದ ಸಂದರ್ಭದಲ್ಲಿ ರೈತರು ಇನ್ಮುಂದೆ 72 ಗಂಟೆಗಳ ಒಳಗಡೆ ವರದಿ ಮಾಡುವುದು ಕಡ್ಡಾಯ. ವಿಳಂಬವಾದ ನಿಮ್ಮ ವಿಮಾ ಮೊತ್ತ ಕೂಡ ಪಡೆಯುವುದು ಕಷ್ಟ ಆಗ್ಬೋದು. ಇನ್ನು ಸಾಮಾಜಿಕ ಜಾಲತಾಣ ನಿಯಮದಲ್ಲೂ ಕೂಡ ಬದಲಾವಣೆ ಕಂಡುಬರ್ಬೋದು. ಮಕ್ಕಳ ಸುರಕ್ಷತೆಯ ದೃಷ್ಟಿಯಿಂದ 16 ವರ್ಷದೊಳಗಿನ ಮಕ್ಕಳು ಸಾಮಾಜಿಕ ಜಾಲತಾಣಗಳನ್ನು ಬಳಸುವ ಬಗ್ಗೆ ಕಟ್ಟುನಿಟ್ಟಿನ ನಿಯಮಗಳು ಜಾರಿಗೆ ಬರುವಂತಹ ಸಾಧ್ಯತೆ ಇದೆ. ಹಾಗಾಗಿ ಸ್ನೇಹಿತರೆ, ಜನವರಿ 1ರಿಂದಲೇ ಈ ಎಲ್ಲ ನಿಯಮಗಳು ಬದಲಾವಣೆ ಆಗುವಂತಹ ಸಾಧ್ಯತೆ ಕೂಡ ಇದೆ. ಸ್ನೇಹಿತರೆ, ಮಾಹಿತಿ ಇಷ್ಟ ಆದಲ್ಲಿ ವಿಡಿಯೋಗೊಂದು ಲೈಕನ್ನು ಕೊಡಿ. ಅದೇ ರೀತಿ ಮತ್ತಷ್ಟು ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.